ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿರುವಂತಹ ಗಿಲ್ಲಿಗೆ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಕೂಡ ಫ್ಯಾನ್ಸ್ ಇದ್ದಾರೆ. ಇದೀಗ darshan d boss fans ಕೂಡ ಅವರ ಜೊತೆಗೆ ಇದ್ದಾರೆ ಅನ್ನುವಂಥದ್ದನ್ನ ಪ್ರೂವ್ ಮಾಡಿದ್ದಾರೆ. ಜೊತೆಗೆ ಇದೀಗ d boss ಫ್ಯಾನ್ಸ್ಗೆ ಸಿಕ್ಕಾಪಟ್ಟೆ ಖುಷಿಯಾಗಿರುವಂತಹ ವಿಚಾರವನ್ನ ಇದೀಗ ಗಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಮಾಡಿದ್ದಾರೆ. ಹೌದು, gilli nata ಅವರು ಬಿಗ್ ಬಾಸ್ ನಲ್ಲಿ ಛಾಪು ಮೂಡಿಸ್ತಿದ್ದಾರೆ. ಅವರು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನಪ್ರಿಯತೆಯನ್ನ ಕೂಡ ಪಡ್ಕೊಂಡಿದ್ದಾರೆ. ಈ ಹಿಂದೆ ಪ್ರಾಪರ್ಟಿ ಕಾಮಿಡಿಯನ್ ಗಿಲ್ಲಿ ಅನ್ನುವಂತಹದ್ದು ಹೆಸರು ಫೇಮಸ್ ಆಗಿತ್ತು. ಆದ್ರೆ ಇದೀಗ ಆತನ ವ್ಯಕ್ತಿತ್ವ ಆಗಿರ್ಬೋದು, ಆತನ ಕಾಮಿಡಿ ಆಗಿರ್ಬೋದು, ಎಲ್ಲವೂ ಕೂಡ ಫೇಮಸ್ ಆಗ್ತಾ ಇದೆ. ಹೀಗಿರುವಾಗಲೇ ಅವರು darshan ಅಭಿಮಾನಿಗಳಿಗೆ ಖುಷಿ ಆಗುವಂತೆ ಬಿಗ್ ಬಾಸ್ ಮನೆಯಲ್ಲಿ ನಡ್ಕೊಂಡಿದ್ದಾರೆ. ಹೌದು, ಮೊನ್ನೆ ಎಪಿಸೋಡ್ ಅಲ್ಲಿ ಇದು ಟೆಲಿಕಾಸ್ಟ್ ಆಗಿತ್ತು ಸ್ನೇಹಿತರೆ. gilli nata ಅವರು ದೊಡ್ಡ ಮನೆಯಲ್ಲಿ ಭರ್ಜರಿ ಮನೋರಂಜನೆಯನ್ನ ನೀಡ್ತಿದ್ದಾರೆ. ಹೌದು, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಎಂಜಾಯ್ಮೆಂಟ್ ಅನ್ನ ವೀಕ್ಷಕರಿಗೆ ಕೊಡ್ತಾ ಇದ್ದಾರೆ. ಅನೇಕರನ್ನ ಅವರು ಅನುಕರಿಸಬಲ್ಲರು. ಇನ್ನು ಸಮಯ ಸಿಕ್ಕಾಗ ಅವರು ಪ್ರಾಪರ್ಟಿ ಕಾಮಿಡಿ ಕೂಡ ಮಾಡ್ತಿದ್ದಾರೆ. Ashwini gowda ಅವರಿಗೆ ಉರ್ಸೋದ್ರಲ್ಲಿ ಅವರು ಸದಾ ಮುಂದು ಅಂತಾನೆ ಹೇಳ್ಬೋದು. ಹಾಗೆ ಇರಬೇಕು ಕೂಡ ಹೌದು. ಈಗ ವೀಕೆಂಡ್ ವಿತ್ ರಮೇಶ್ ನಲ್ಲಿ darshan ಹೇಳಿದಂತ ಡೈಲಾಗ್ನ ಅವರು ಸಂಭಾಷಣೆ ಒಂದರಲ್ಲಿ ಅನುಕರಿಸಿದ್ದಾರೆ. ರಘು ಈ ವಾರದ ಕ್ಯಾಪ್ಟನ್ ಆಗ್ತಾರೆ, ನಿಮ್ಗೆಲ್ರಿಗೂ ಕೂಡ ಗೊತ್ತು. ಗಿಲ್ಲಿ ನಾನು ಉಪನಾಯಕ, ನಾನು ವೈಸ್ ಕ್ಯಾಪ್ಟನ್ ಅಂತ ಹೇಳ್ಕೊಳ್ತಾರೆ. ಆಗ ಕಾವ್ಯ ಅವರು ನೀನೇ ಕ್ಯಾಪ್ಟನ್ಸಿಯನ್ನ ಸಂಪಾದಿಸ್ಕೊಳ್ಬೇಕು ಅಂತ ಹೇಳ್ತಾರೆ. ನಾನೇ ಸಂಪಾದಿಸಿ ಉಪನಾಯಕ ಆಗಿರೋದು, ನನಗೆ ನಾನೇ ಸ್ಟ್ಯಾಂಡ್ ತಗೊಂಡಿದ್ದು, ಯಾರು ನನಗೆ ಸ್ಟ್ಯಾಂಡ್ ಆಗ್ಲಿಲ್ಲ, ಈ ಟೈಮ್ನಲ್ಲಿ ಯಾರೂ ಬಂದಿಲ್ಲ, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ಕೊಂಡು darshan ಸ್ಟೈಲ್ನಲ್ಲೇ ಗಿಲ್ಲಿ ಮಾತನಾಡಿರುವಂಥದ್ದು ಇದೀಗ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇದೆ. ಸಿಕ್ಕಾಪಟ್ಟೆ ಜನರಿಗೆ ಇದು ಇಷ್ಟ ಆಗ್ತಾ ಇದೆ. ಈ ಮೊದಲು darshan ಅವರು, ನಾನು ಬೆಂಗಳೂರಿಗೆ ಬಂದಾಗ ಯಾರೂ ಇರಲಿಲ್ಲ ಸರ್, ಈಗ ಸಾಕಷ್ಟು ಆಸ್ತಿ ಇದೆ, ಅದಕ್ಕೆ ಏನೇನೋ ಆಗಿದೆ, ಐನೂರು ರೂಪಾಯಿ ಇಟ್ಕೊಂಡು ಬೆಂಗಳೂರಿಗೆ ಬಂದಿದ್ದೆ, ಫ್ಯಾಮಿಲಿಯವರೆಲ್ಲ ವೇಸ್ಟ್, ಅವರು ನಮ್ಮನ್ನ ನೋಡ್ಕೊಳ್ಳಲ್ಲ ಅಂತ ಹೇಳ್ಕೊಂಡಿದ್ರು. ಅವರು ಯಾವ ಒಂದು ಟೋನಲ್ಲಿ ಹೇಳಿದ್ರು ಅದೇ ರೀತಿಯಾಗಿ ಗಿಲ್ಲಿ ಹೇಳಿರುವಂಥದ್ದು. ಸೊ ಆ ಕಾರಣಕ್ಕೆ ಇದೀಗ d boss ಅವರು ಗಿಲ್ಲಿ ಅವರನ್ನ ಸಿಕ್ಕಾಪಟ್ಟೆ ಹೊಗಳ್ತಾ ಇದ್ದಾರೆ, ಆತನ ಫ್ಯಾನ್ಸ್ ಹೊಗಳ್ತಾ ಇದ್ದಾರೆ. ಅಂದ್ರೆ d boss fans ಇದೀಗ gilli nata ಅವರನ್ನ ಸಿಕ್ಕಾಪಟ್ಟೆ ಹಾಡಿ ಹೊಗಳ್ತಾ ಇದ್ದಾರೆ. ಈ ವಿಡಿಯೋನ darshan ಫ್ಯಾನ್ಸ್ ವೈರಲ್ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ darshan ಹಾಡು ಮೊಳಗೋದು ತುಂಬಾನೇ ಕಡಿಮೆ, darshan ಹಾಡನ್ನ ಹಾಕೋದೇ ಇಲ್ಲ ಅಂತ ಹೇಳ್ತಾರೆ ಸಾಕಷ್ಟು ಜನ ಫ್ಯಾನ್ಸ್. ಈಗ ಗಿಲ್ಲಿ ಅವರು darshan ಡೈಲಾಗ್ ಹೇಳಿದ್ದಕ್ಕೆ ಅವರ ಫ್ಯಾನ್ಸ್ ಸಿಕ್ಕಾಪಟ್ಟೆ ಖುಷಿಯನ್ನ ಪಟ್ಕೊಂಡಿದ್ದಾರೆ. ಅಂದ್ರೆ ವೇಕಪ್ ಸಾಂಗ್ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ darshan ಅವರ ಸಾಂಗ್ ಹಾಕಲ್ಲ ಅನ್ನುವಂಥ ಮಾತು ಕೂಡ ಇದೆ. ಸೊ ಹಾಗಾಗಿ gilli nata ಈ ರೀತಿಯಾಗಿ ಅನುಕರಣೆ ಮಾಡಿದಾಗ ಎಲ್ಲರೂ ಕೂಡ ಇದನ್ನ ಇಷ್ಟಪಡ್ತಾ ಇದ್ದಾರೆ, ಸಾಕಷ್ಟು ಜನ ಶೇರ್ ಮಾಡ್ತಾ ಇದ್ದಾರೆ. ಸೊ gilli nata ಅಂತ ಬಂದಾಗ ಎಲ್ರಿಗೂ ಕೂಡ ಒಂದು ಆ ಕ್ಯೂರಿಯಾಸಿಟಿ ಇತ್ತು, ಗಿಲ್ಲಿ ನಟ ಬಿಗ್ ಬಾಸ್ ಮನೆಯಲ್ಲಿ ಯಾ ಹೆಂಗಿರ್ತಾರೆ, ಚಂದ್ರಪ್ರಭಾ ಕೂಡ ಒಳ್ಳೆ ಕಾಮಿಡಿಯನ್ ಅಂತ. ಆದರೆ ಗಿಲ್ಲಿ ನಟ ಯಾರಿಗೆ ಯಾವ ರೀತಿ ಟಕ್ಕರ್ ಕೊಡಬೇಕು, ಯಾರಿಗೆ ಯಾವ ರೀತಿ ಕೌಂಟ್ರ್ ಕೊಡಬೇಕು, ಯಾರನ್ನ ಹೇಗೆ ನಗಿಸ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಚೆನ್ನಾಗಿ ಆಡ್ತಿರುವವರಲ್ಲಿ ಗಿಲ್ಲಿ ನಟ ಕೂಡ ಒಬ್ರು. ಸಾಕಷ್ಟು ಜನರಿಗೆ ಗಿಲ್ಲಿಯವರು ವಿನ್ನರ್ ಆಗಬೇಕು ಅನ್ನುವಂಥ ಆಸೆ ಕೂಡ ಇದೆ. ಒಂದಷ್ಟು ಜನ ಫ್ಯಾನ್ಸ್ ಪೇಜ್ ಅನ್ನ ಓಪನ್ ಮಾಡ್ತಿದ್ದಾರೆ ಗಿಲ್ಲಿಗೋಸ್ಕರ. ಕೆಲವೊಂದಷ್ಟು ಜನ ದೇವಸ್ಥಾನಕ್ಕೆ ಹೋಗಿ ಪ್ರೇ ಕೂಡ ಮಾಡ್ತಾ ಇದ್ದಾರೆ, ಬೇಡ್ಕೊಳ್ತಾ ಇದ್ದಾರೆ ಗಿಲ್ಲಿ ನಟ ವಿನ್ ಆಗಬೇಕು ಅಂತ ಹೇಳ್ಕೊಂಡು. ಇನ್ನು ಜಾಹ್ನವಿ ಆಗಿರ್ಬೋದು ಅಥವಾ ತುಂಬಾ ಜನರಿಗೆ, ಅಶ್ವಿನಿ ಅವ್ರಿಗಾಗಿರ್ಬೋದು, cockroach sudhi ಅವ್ರಿಗಾಗಿರ್ಬೋದು, ಎಲ್ರಿಗೂ ಕೂಡ ಯಾವಾಗ ಅವರು ಆತನ ಅಂದ್ರೆ ಈಗ kiccha ನ ಚಪ್ಪಾಳೆ ಸಿಕ್ತು ಅನ್ನುವಂಥದ್ದು ಅಶ್ವಿನಿ ಅವರಿಗೆ ಇಂದು ಕೂಡ ಅರ್ಗಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಅವರ ಜಲಸಿ ಫೇಸ್ ಆಗಿರ್ಬೋದು ಎಲ್ಲವೂ ಕೂಡ ನಾವು ಕ್ಲಿಯರ್ ಕಟ್ ಆಗಿ ನೋಡ್ಬೋದು. ಬಟ್ ಅವ್ರು ಅದನ್ನ ತೋರಿಸಬಾರ್ದು ಅಂತ ಅನ್ಕೊಂಡಿದ್ದಾರೆ, ಬಟ್ ಅದು ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ. ಆದ್ರೂ ಕೂಡ ಗಿಲ್ಲಿ ನಟ ಅಶ್ವಿನಿ ಅವರನ್ನ, ಜಾಹ್ನವಿಯನ್ನ ಉರ್ಸೋದ್ರಲ್ಲಿ ಎತ್ತಿದ ಕೈ ಅಂತಾನೆ ಹೇಳ್ಬೋದು. ಇದಕ್ಕೆ ಸಾಕಷ್ಟು ಜನ ಇದನ್ನ ನೋಡಿ ಮಜಾ ತಗೋತಾ ಇದ್ದಾರೆ. ಸೊ ಗಿಲ್ಲಿ ನಟನ ಆಟದ ಬಗ್ಗೆ, ಕಾಮಿಡಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಸೊ ನೀವು ಕೂಡ darshan ಅಭಿಮಾನಿನ? ಕಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೇ ತಿಳಿಸಿ. ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.